ಕಡೆ ತೂರ್ಕೊಳಲ್ಲೋ ತೂರ್ಕೊಳಲ್ಲೋ ತೂರ್ಕೊಳಲ್ಲೋ.
ಯಾರ ಮನೆ ಹೊಸಲು ತುಳಿಬಾರ್ದು ಅನ್ಕೊಂಡಿದ್ನೋ ಅಂತವ್ರ ಮನೆ ಬಾಗಿಲಿಗೆ ಬರೋ ಪರಿಸ್ಥಿತಿನ ಈ ನನ್ನ ಮಗ ಉದ್ಭವ ತಂದಿಟ್ಬಿಟ್ನಲ್ಲ.
ಯೋಚನೆ ಮಾಡ್ಕೊಂಡು ಅಲ್ಲೇ ನಿಂತಿದ್ಯಲ್ಲ, ಯಾಕೆ? ಬರೋದೋ ಬೇಡವೋ ಅಂತ ಯೋಚನೆ ಏನಾದರೂ ಮಾಡ್ತಿದ್ಯಾ ಮನ್ಸಲ್ಲಿ?
ಬಾ ಉಗ್ರಪ್ಪ ಬಾ. ಹಳೆಯ ವೈಮನಸ್ಸೆಲ್ಲ ಮರ್ತು ನಿನ್ ಮನೆ ಒಳಗಡೆ ನೀನ್ ಬರೋದಕ್ಕೆ ಯೋಚನೆ ಮಾಡ್ತಿದ್ಯಾ? ಹಳೆಯ ವೈಮನಸ್ಸೆಲ್ಲ ಮರ್ತು ಒಳ್ಳೆ ಮನ್ಸಿಂದ ಮನೆ ಒಳಗಡೆ ಬಾ ಉಗ್ರಪ್ಪ.
ಬರ್ತೀನಯ್ಯ ಶೇಖರ, ಬರ್ತೀನಿ. ಬರುವಂತ ಪರಿಸ್ಥಿತಿ ಬಂದ್ಮೇಲೆ ಏನ್ ಮಾಡೋಕ್ಕಾಗುತ್ತೆ ಹೇಳು? ತಲೆ ಎತ್ತಿ ನಡಿ ಅಂತ ಕೆಲವರಾದ್ರೆ, ತಲೆ ತಗ್ಸಿ ನಡಿ ಅಂತ ಹೇಳೋದಕ್ಕೆ ನನ್ನ ಮನೇಲಿ ನನ್ನ ಮಕ್ಳಿದಾರಲ್ಲ.
ಎಂತ ಮಾತು ಅಂತ ಹಾಡ್ತೀಯಣ್ಣ? ಈ ಮನೆಯಲ್ಲಿ ನಿಮಗೆ ತಲೆ ತಗ್ಸಿ ಅಂತ ಯಾರು ಹೇಳಲ್ವಲ್ಲ. ನಮ್ಮಣ್ಣ ಇವತ್ಗೂ ಹುಲಿನೇ, ಆವತ್ಗೂ ಹುಲಿನೇ, ಇನ್ನು ಮುಂದಕ್ಕೂ ಹುಲಿನೇ. ಹುಲಿ ಯಾವತ್ತಾದ್ರೂ ತಲೆ ತಗ್ಸಿ ಬರುತ್ತಾ? ಎದೆ ತಟ್ಕೊಂಡು ತಲೆ ಎತ್ಕೊಂಡು ಬರುತ್ತೆ. ಈ ನಿನ್ ತಂಗಿ ಮನೆಗೆ ನೀನ್ ಯಾವತ್ತೂ ತಲೆ ಎತ್ಕೊಂಡೇ ಬರ್ಬೇಕಣ್ಣ.
ಬಾರಯ್ಯ ಕೂತ್ಕೋ. ಮೀನಾಕ್ಷಿ, ಮೀನಾಕ್ಷಿ, ತಣ್ಗಿರೋ ಮಜ್ಜಿಗೆನೋ ಸರ್ಬತ್ನೋ ತಂದ್ಕೊಡೆ. ಅಂದಾಗೆ ಬಂದ್ ವಿಷಯ ಏನು ಉಗ್ರಪ್ಪ?
ಹೇಳ್ತೀನಿ ಶೇಖರ್, ಹೇಳ್ತೀನಿ.
ಸಾಲ್ ತೆಗಿ, ಸಾಲ್ ತೆಗಿ, ಸಾಲ್ ತೆಗಿ, ಸಾಲ್ ತೆಗಿ, ಸಾಲ್ ತೆಗಿ.
ಹೇಳ್ತೀನಿ ಶೇಖರ, ಹೇಳ್ತೀನಿ. ನೋಡಯ್ಯ, ಹಿಂದೆ ನೀನ್ ನನ್ನ ತಂಗಿನ ಮದುವೆ ಆಗಿ ನನ್ನ ಮನೆಯಿಂದ ದೂರ ಆದೆ. ಆದ್ರೆ ಮತ್ತೆ ನನ್ನ ತಂಗಿನೇ ಸಂತೋಷದಿಂದ ಮನೆಯೆಲ್ಲ ಓಡಾಡಿ ನಾವು ನೀವು ಎಲ್ಲ ಒಂದಾಗುವಂತ ಸಂಬಂಧಕ್ಕಾಗಿ ಬಂದಿದ್ದೀನಿ.
ಅದೇನು ಅಂತ ಬಿಡ್ಸೇಳು ಉಗ್ರಪ್ಪ. ಯಾವ ಸಂಬಂಧ, ಯಾರು ಯಾರು ಸಂಬಂಧ?
ನೋಡು ಶೇಖರ, ಹಿಂದೆ ನೀನ್ ನನ್ನ ತಂಗಿನ ಲವ್ ಮಾಡಿ ಮದ್ವೆ ಆದೆ, ಅದಕ್ಕೆ ನಾವಿಬ್ರು ದ್ವೇಷದಿಂದ ದೂರ ಆದ್ವು. ಆದ್ರೆ ಇವತ್ತು ನಿನ್ನ ಮಗಳನ್ನ ನನ್ನ ಮಗ ಉದ್ಭವನಿಗೆ ಕೊಡೋದ್ರ ಮೂಲಕ ಒಂದಾಗೋಣ, ಏನಂತೀಯ?
ನೋಡು ಉಗ್ರಪ್ಪ, ನಿನ್ ಮನ್ಸ್ಗೆ ನೋವಾಗ್ಬಾರ್ದು ಅಂತ ಈ ಮಾತನ್ನ ಹೇಳ್ತಾ ಇದ್ದೀನಿ. ಇದುವರೆಗೂ ಈ ಸಂಬಂಧ ಹೇಗಿತ್ತೋ ಹಾಗೇ ಇರ್ಲಿ. ನೀವು ಬನ್ನಿ, ನಾವು ಬರ್ತೀವಿ. ಆದ್ರೆ ಈ ಕೊಡೋದು ತರೋದು ಎಲ್ಲ ಇಲ್ಲಿಗೆ ಸಾಕು. ಇದಕ್ಕೆ ನೀನೇನಂತ್ಯ?
ಏನ್ ಮಾತಾಡ್ತಿದ್ಯಾ ಗುಣಶೇಖರ? ಏನ್ ಮಾತಾಡ್ತಿದ್ಯಾ ಅಂತ ಗೊತ್ತು ತಾನೇ? ಈ ಉಗ್ರಪ್ಪ ನಿನ್ನ ಮನೆ ಬಾಗ್ಲಿಗೆ ಬಂದು ಸಂಬಂಧ ಬೆಳೆಸೋಣ ಅಂದ್ರೆ ಬೇಡ ಅಂತ ತಿರಸ್ಕರಿಸ್ತಾ ಇದೀಯಾ? ಇದರ ಪರಿಣಾಮ ಏನಾಗುತ್ತೆ ಗೊತ್ತು ತಾನೇ? ಆವಿಗೆ ಹಲ್ಲಲ್ಲಿ ವಿಷವಾದರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಷ.
ಯಾತು ಕೂಗಾಡ್ತೀಯ ಉಗ್ರಪ್ಪ? ನಾನು ಹೇಳೋದ್ರಲ್ಲಿ ತಪ್ಪೇನಿದೆ ಹೇಳು? ನಿನ್ ತಂಗಿನ ಮದುವೆ ಆಗಿ 24 ವರ್ಷ ಆದ್ರೂ ದೂರ ದೂರನೇ ಇತ್ಕೊಂಡು ದ್ವೇಷ ಸಾಧಿಸ್ತಿದ್ಯಾ? ಅದು ಇನ್ ಮುಂದೇನು ಇದೇ ರೀತಿ ಬೇಡ.
ನೀನು ಮಾಡಿದ್ದು ಕಳ್ಳ ಸಂಬಂಧ, ಅದಕ್ಕೆ ನಾನು ನಿನ್ನ ದ್ವೇಷ ಮಾಡಿದೆ. ಆದ್ರೆ ಇವತ್ತು ನಾವು ನೀವು ಒಂದಾಗಿ ನಮ್ಮ ಮಕ್ಕಳಿಗೆ ನಾಲ್ಕು ಅಕ್ಷತೆ ಕಾಳಾಕಿ ಅವ್ರ ಸಂಸಾರ ನಂದಗೋಕುಲ ಆಗ್ಲಿ ಅಂತ ಅರ್ಸೋ ಸಮಯ ಬಂದಿದೆ. ನೋಡಯ್ಯ, ನಾನ್ ನಿನ್ನಲ್ಲಿ ಬೇಡ್ಕೊಳ್ಳೋದು ಇದೊಂದೇ, ನನ್ನಿಂದ ಏನೇ ತಪ್ಪಾಗಿದ್ರು ನನ್ನನ್ನು ಕ್ಷಮಿಸು. ಆದ್ರೆ ನಿನ್ನ ಮಗಳನ್ನ ನನ್ನ ಮನೆಗೆ ಕೊಟ್ಟು ಕನ್ಯಾದಾನ ಮಾಡು. ಇದೊಂದೇ ಕಣಯ್ಯ ನಾನ್ ನಿನ್ನಲ್ಲಿ ಬೇಡ್ಕೊಳ್ಳೋದು.
ಅಣ್ಣ, ನಿನಗಿಷ್ಟ ಅಂತ ಶರ್ಬತ್ ಮಾಡ್ಕೊಂಡು ಬಂದಿದ್ದೀನಣ್ಣ. ನಾನು ನನ್ನ ಗಂಡನ ಪ್ರೀತಿಸಿ ಇವ್ರ ಹಿಂದೆ ಬಂದು ಮದುವೆ ಆಗಿದ್ದೀನಿ. ಆದ್ರೆ ನನ್ನ ಅಣ್ಣನಿಗೆ ಏನ್ ಇಷ್ಟ ಏನ್ ಕಷ್ಟ ಅಂತ ಇನ್ನು ನಾನು ಯಾವುದೂ ಮರ್ತಿಲ್ಲ. ಅಂದಹಾಗೆ ಅಣ್ಣ, ನಾನು ಬರೋದಕ್ಕಿಂತ ಮುಂಚೆ ನನ್ನ ಗಂಡನ ಹತ್ರ ಏನೋ ಮಾತಾಡ್ತಿದ್ರಲ್ಲ, ನಿನ್ನ ಮಗಳನ್ನ ನನ್ನ ಮಗನ ಕೊಟ್ಟು ಕನ್ಯಾದಾನ ಮಾಡಿಕೊಡು ಅಂತ. ಅಣ್ಣ, ನೀನು ಈ ಮನೆಗೆ ಬರ್ತೀಯಾ? ಬಾ, ರಾಜಾರೋಷವಾಗಿ ಬಾ. ನಾನು ನಿಮ್ಮನೆಗೆ ಬರ್ಬೇಕಾ? ಕುಟುಂಬ ಸಮೇತರಾಗಿ ನಿಮ್ಮನೆಗೆ ಬರ್ತೀನಿ. ನನ್ನ ಮಗಳು ಬಂದು ನಿಮ್ಮನೆಯಲ್ಲಿ ವನವಾಸ ಪಡೋದು ಬೇಡ, ಈ ಸಂಬಂಧನೂ ಬೇಡ.
ಸಂಬಂಧ ಬೇಡವಾ? ನನ್ನ ಸಂಬಂಧ ಬೇಡವಾ? ಏನಾಗಿದೆ ನನ್ನ ಸಂಬಂಧಕ್ಕೆ? ಲೇ ಮೀನಾಕ್ಷಿ, ನಿನ್ನ ಗಂಡನಿಗೆ ಮಾತ್ರ ದುರಾಂಕಾರ ಅನ್ಕೊಂಡಿದ್ದೆ, ನೀನು ದುರಾಂಕಾರಿನೇ.
ಅಣ್ಣ!
ಲೇ, ನನ್ನನ್ನೆದುರು ಹಾಕೊಂಡ್ರೆ ಮಟ್ಟ ಮಟ್ಟ ಹಾಕ್ಬಿಡ್ತೀನಿ.
ಅಣ್ಣ!
ನಿನ್ ಸಂಬಂಧ ಬೇಡ ಅನ್ನೋದಕ್ಕೆ ಕಾರಣ ಇದೆ. ನಿನ್ ಮಗ ಬೀದಿ ಲೋಫರ್ ಅಂತವನ್ನ ನನ್ನ ಮನೆ ಅಳಿನಾಗ ಮಾಡ್ಕೊಳಕ್ಕೆ ನನ್ ಮನ್ಸು ಒಪ್ತಿಲ್ಲ ಕಣ. ನನ್ನ ಮಾತಿಂದ ನಿನ್ಗೇನಾದ್ರೂ ಬೇಜಾರಾಗಿದ್ರೆ ತಾವಿನ್ನು ಹೋಗ್ಬೋದು.
ಎಲ್ಲ ಅವಿವೇಕಿ, ಹೋಗ್ತೀನೋ ಹೋಗ್ತೀನಿ. ನಿನ್ನ ಮನೇಲೆ ಗೂಟ ಹೊಡ್ಕೊಂಡು ಕೂರಕ್ ಬಂದಿಲ್ಲ ನಾನು ಇಲ್ಲಿಗೆ. ಲೇ ಕೇಳೋ, ಈ ಉಗ್ರಪ್ಪನ್ನ ನೇರವಾಗಿ ಕೆಣಕಿದ್ಯಾ? ಇವನು ಉಗ್ರ ನರಸಿಂಹ. ಒಲಿದವರ ಪಾಲಿಗೆ ಹೂವು, ಮುನಿದವರ ಪಾಲಿಗೆ ಹಾವು.
ಮಲಗಿರೋ ನಾಗರ ವೆಡೆನ ಕಾಲಲ್ಲಿ ತುಳ್ದೆ ಪುರ್ಸಿದ್ಯಾ? ಅದು ಈಗ ಎಡೆ ಎತ್ತಿ ನಿಂತಿದೆ. ಯಾವಾಗ ಯಾವ ಕ್ಷಣದಲ್ಲಿ ಒಡೆಯುತ್ತೆ ಅಂತ ನೋಡ್ತಾ ಇರೋ, ನೋಡ್ತಾ ಇರೋ, ಬರ್ತೀನಿ.
ಹೋಗಲ್ಲ ಹೋಗು. ನಿನ್ನಂತವ್ರು ಈ ರೀತಿ ಹೇಳಿ ಹೇಳಿ ಎಷ್ಟೋ ಜನ ಮಣ್ಣಲ್ಲಿ ಮಣ್ಣಾಗೋಗವ್ರ. ಹೋಗ ಹೋಗೋ.
ರೀ, ಏನ್ ಗ್ರಹಚಾರ ಮನೆವರೆಗೂ ಒಕ್ಕರ್ಸ್ಕೋತು.
ಯಾವ ಗ್ರಹ ಗತಿ ಬಂದ್ರು ನಾನೇನು ಮಾಡಕ್ಕಾಗಲ್ಲ. ನಡೆಯ ಒಳಗಡೆ.
ರೀ, ಅದ್ ಹಾಗಲ್ಲ, ನನ್ ಮಾತು ಕೇಳಿ.
ಅದು ಇಲ್ಲ ಇದು ಇಲ್ಲ, ನಡೆಯ ಒಳಗಡೆ.